ಎಸ್, ನಮ್ಮ ಜೊತೆಗೆ ದಿಗಂತ್ ಅವರ ಸಂಬಂಧಿಕರಾಗಿರುವಂತಹ ಪ್ರಣಮ್ ನಮ್ಮ ಜೊತೆಗೆ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ಖಂಡಿತ ಈ ಸಂದರ್ಭ ನಮಗೆ ಗೊತ್ತಾಗುತ್ತೆ, ನೋವಿನಲ್ಲಿ ನೋವಲ್ಲಿ ಇರ್ತೀರಾ. ಕಳೆದ ಒಂಬತ್ತು ದಿನಗಳಿಂದ ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ನೋವಲ್ಲಿ ಇರ್ತೀರಾ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸರ್, ಈಗ ಮತ್ತೆ ಪೊಲೀಸವರು ನಿಮ್ಮ ಮನೆಗೆ ಬರ್ತಾ ಬರ್ತಾ ಇದ್ದಾರಾ ಹೇಗೆ? ಏನಾದರೂ ಮಾಹಿತಿಯನ್ನು ಕೊಡ್ತಾ ಕೊಡ್ತಾ ಇದ್ದಾರೆ? ಏನಾದರೂ ಸುಳಿವು ಸಿಕ್ಕಿದೆ, ಏನಾದರೂ ಹೇಳಿದಾರಾ ಏನು ಅಂತ ಸರ್?
ಹಾಂ ಏನು ಸರ್ ಡೆವಲಪ್ಮೆಂಟ್ ಇಲ್ಲ ಇಷ್ಟು ತನಕ ಸರ್.
ಹ್ಞೂ ಹ್ಞೂ
ಇವಾಗ ಸಹ ಬರ್ತಿದ್ದಾರೆ, ಅದೇ ಮೊಬೈಲ್ ಫೋನ್ ಟ್ರ್ಯಾಕ್ ಮಾಡ್ತಿದ್ದಾರೆ.
ಹ್ಞೂ
ಏನು ಅವರಿಗೆ ಬೇಕು ಎವಿಡೆನ್ಸ್ ಎಲ್ಲ ನಾವು ಅವರಿಗೆ ಸಹಕಾರ ಕೊಡ್ತಿದ್ದೇವೆ ನಾವು.
ಹ್ಞೂ ಎಲ್ಲ ರೀತಿಯ ಸಹಕಾರ ನೀವು ಕೊಡ್ತಾ ಇದ್ದೀರಾ ಅನ್ನುವಂಥ.
ಹಾಂ ನಾವು ನಾವು ಕೊಡ್ತಿದ್ದೇವೆ, ಬಟ್ ಡೆವಲಪ್ಮೆಂಟ್ ಎಂತ ಸಹ ಆಗ್ತಾ ಇಲ್ಲ, ಏನು ಸಹ ಪ್ರೋಗ್ರೆಸ್ ಇಲ್ಲ,
ಹ್ಞೂ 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 ಏನಾಗಿದೆ, ಎಲ್ಲಾಗಿ ಎಲ್ಲಿದ್ದಾನೆ, ಏನನ್ನುವಂಥದ್ದು ಕೂಡ ಯಾವುದೂ ಕೂಡ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಮಾಹಿತಿ ಮಾಹಿತಿ ಇಲ್ಲ. ಬಟ್ ಪ್ರಯತ್ನ ಅವರು ಸಹ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ನಿನ್ನೆ ಸಾಯಂಕಾಲ ಎಲ್ಲ ಎಲ್ಲ ಕಡೆ ಹೋಗಿದ್ದಾರೆ ಅವರು. ಒಂದು ಸ್ಪೆಷಲ್ ಟೀಮ್ ಸಹ ಮಾಡಿದ್ದಾರೆ ಅವರು, ಸಬ್ ಇನ್ಸ್ಪೆಕ್ಟರ್ದೆಲ್ಲ ಬಂಟ್ವಾಳ ಮುಂಚೆ ಇದ್ದವ್ರದ್ದೆಲ್ಲ ಟೀಮ್ ಮಾಡಿಬಿಟ್ಟು ಈಗ ಅವರೊಂದು ಟೀಮ್ ಸ್ಟ್ರಾಟಜಿಕಲಿ ಆಗಿ ಎಲ್ಲ ಹುಡುಕ್ತಾ ಇದ್ದಾರೆ ಎಲ್ಲ ಕಡೆ.
ಹ್ಞೂ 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 ಹ್ಞೂ
ಬಟ್ ನಮಗೆ ಎಂತ ಔಟ್ಪುಟ್ ಎಂತ ಸಹ ಸಿಗ್ತಾ ಇಲ್ಲ, ಎಲ್ಲಿದ್ದಾನೆ ಏನಂತ
ಹ್ಞೂ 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 ಯಾವುದು ಮಾಹಿತಿ ಸಿಗ್ತಾ ಇಲ್ಲ ಅನ್ನುವಂಥದ್ದು ಹೇಳ್ತಾ ಇದೆ.
ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ ಸಾಮಾನ್ಯವಾಗಿ ದಿಗಂತ್ ಅವರ ರುಟೀನ್ ಹೇಗಿತ್ತು ಸರ್? ಸಂಜೆ ಬಂದು ದೇವಸ್ಥಾನಕ್ಕೆ ಹೋಗೋದು ಅಥವಾ ಏನಾದರೂ ಆ ಥರ ಆಟ ಆಡ್ಲಿಕ್ಕೆ ಹೋಗೋದು, ಆ ಥರ ಏನೋ ಮಾಡ್ತಾ ಇದ್ರೆ ಹೇಗಿತ್ತು?
ಹಾ ಯೂಶಲಿ ಅಂದ್ರೆ ಗುರುವಾರ ಸಂಡೇ ಎಲ್ಲ ಹೋಗ್ತಿದ್ದ, ಗುರುವಾರ ಆದಿತ್ಯವಾರ ಎಲ್ಲ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಿದ್ದ ಅವನು.
ಹ್ಞೂ ಹ್ಞೂ
ಮತ್ತೆ ರೀಸೆಂಟ್ಲಿ ನಾನೊಮ್ಮೆ ಅವನಿಗೆ ಹೇಳಿದೆ ಹನುಮಾನ್ ಚಾಲೀಸ ಎಲ್ಲ ಓದ್ ಓದ್ ಓದ್ಬೇಕಂತ, ಅದು ಒಳ್ಳೇದಂತ.
ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ಫಾಲೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಅವನು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾನು ಚಿಕ್ಕಂದ ನೋ ನೋಡಿರುವಂತ ಹುಡುಗ, ನನಗೆ ಗೊತ್ತುಂಟು ಅವನು ಹೇಗಿದ್ದ, ಎಷ್ಟು ಅಂದ್ರೆ ಪ್ರಾಮಾಣಿಕವಾಗಿರ್ತಾನೆ, ಅದೆಲ್ಲ ನನಗೆ ಗೊತ್ತಿದೆ.
ಹ್ಞೂ ಹೌದು.
ಈ ತರ ಒಂದು ದೊಡ್ಡ ನಿರ್ಧಾರ ತಗೊಂಡು ಹೋಗುವಂತ ಅಷ್ಟೊಂದು ಅವನಿಗೆ ಇದಿಲ್ಲ ಅಂತ, ಸ್ಟ್ರಾಂಗ್ ಇಲ್ಲ ಅವನು ಹೇಳ್ಬೇಕಾದ್ರೆ.
ಹ್ಞೂ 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 ಅಂದರೆ ಅವನಾಗಿ ಹೋಗಿರ್ಲಿಕ್ಕಿಲ್ಲ ಅನ್ನುವಂಥದ್ದು ಹೇಳ್ತಾ ಇದ್ದೀರಿ.
ಹಾ ಹಾ ಹೌದು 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 ಕರೆಕ್ಟ್ ಹೌದು.
ಯಾರಾದರೂ ಅಪಹರಣ ಮಾಡಿರುವಂಥ ಸಾಧ್ಯತೆ ಹೆಚ್ಚು ಅಂತ ಹೇಳ್ತಾ ಇದ್ದೀರಿ.
ಆ ತರ ಅನಿಸ್ತಾ ಇದೆ, ಬಟ್ ಮತ್ತೆ ಗೊತ್ತಿಲ್ಲ ನಮಗೆ ಏನಂತ, ತನಿಖೆಯಲ್ಲಿ ಗೊತ್ತಾಗ್ಬೇಕಷ್ಟೇ.
ಓಕೆ ಓಕೆ ಸ ಓಕೆ. ಈಗ ಇನ್ನೊಂದು ವಿಚಾರ, ಈಗ ದಿನನಿತ್ಯ ಬಂದಾಗ ಕಾಲೇಜ್ ಫ್ರೆಂಡ್ಸ್ ಆಗಿರ್ಬೋದು, ಮನೆಯ ಊರಿನಲ್ಲಿರುವಂಥ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ಮನೆಯಲ್ಲಿ ಚೆನ್ನಾಗಿ ಮಾತಾಡ್ತಾ ಇದ್ರೆ ಈಗ ಒಂದು ಎರಡು ತಿಂಗಳು ಹೇಗಿತ್ತು ಅವ್ರದ್ದು?
ಅಂದ್ರೆ ನಾನ್ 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 ನಾನಿರುವುದು ಬಾಂಬೆಯಲ್ಲಿ, ಬಟ್ ನಾನು ಬ ಬಂದಾಗೆಲ್ಲ ಅವನಿಗೆ ಮಾತಾಡುವಾಗ ಕರೆಕ್ಟ್ ಇರ್ತಾನೆ.
ಹಾಂ
ಆತ ಏನೋ ಒಂದು ಟೆನ್ಷನ್ ಅಲ್ಲಿ ಇರುದು ಆ ತರ ಏನು ಇಲ್ಲ ಇರ್ಲಿಲ್ಲ.
ಹ್ಞೂ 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 ಹ್ಞೂ
ಮತ್ತೆ ಇಲ್ಲಿ ಅವನ ಪೇರೆಂಟ್ಸ್ ಹತ್ರ ಸಹ ಕೇಳುವಾಗ ನಾರ್ಮಲ್ ಆಗಿ ಇರ್ತಾನೆ ಅಂತ ಹೇಳ್ತಿದ್ದೆ. ಅವನ ಬ್ರದರ್ ಹತ್ರ ಸಹ ನಾ ಮಾತಾಡಿದೆ, ಅವ್ರು ಸಹ ಹೇಳುದು ಹಾಗೇನೆ,
ಹ್ಞೂ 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 ಸಾಮಾನ್ಯವಾಗಿದ್ದರು, ಏನು ಅದರಲ್ಲಿ ಬಂದು ಹಾಗೆ ಏನು ಬದಲಾವಣೆಗಳಿರಲಿಲ್ಲ ಅಂತ.
ಸಾಮಾನ್ಯವಾಗಿ ಹೇಗಿರ್ತಾನೆ ಹಾಗೇನೆ. ಮತ್ತೆ ಅಕಾಡೆಮಿಕ್ ಆಗಿ ಸಹ ಅಂದ್ರೆ ನಾರ್ಮಲ್ ಇದ್ದ, ಎವರೇಜ್ ಇದ್ದ, ತುಂಬಾ ಬ್ಯಾಡ್ ಅಂತ ಏನಿಲ್ಲ, ಎವರೇಜ್ ಸ್ಟೂಡೆಂಟ್.
ಹಾಂ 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 ಹ್ಞೂ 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 ಹ್ಞೂ
ಮತ್ತೆ ಅವನು ತಾಯಿ ಹತ್ರ ಸಹ ಮಾತಾಡ್ತಿದ್ದ, ನನ್ನ ಫ್ಯೂಚರ್ ಬಗ್ಗೆ, ನಾನು ಮೆರೈನ್ ಇಂಜಿನಿಯರ್ ಆಗ್ಬೇಕು ಅಂತದೆಲ್ಲ ಅವನ ಗೋಲ್ ಇತ್ತು, ನನ್ನ ಗೋಲ್ ಸೆಟಪ್ ಮಾಡಿದ್ದ.
ಹ್ಞೂ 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 ಹೌದು ಹೌದು.
ಅಂತ ಅಂತ ಒಂದು ಹುಡುಗ ಒಂದು ಒಂದು ಎಕ್ಸಾಮಿಗೆ ಎದುರು ಬಿಟ್ಟು ಹೋಗುದು ಸಹ
ಆ ಥರ ಸಾಧ್ಯತೆ ಇಲ್ಲ ಅಂತ, ಚಾನ್ಸ್ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಚಾನ್ಸ್ ಇಲ್ಲ. ಹೌದು, ಸಾಧ್ಯತೆ ಇಲ್ಲ.
ಹಾಂ ಹಾಂ.
ಹೌದು ಹೌದು
ಮನೆಯವ್ರ ಜೊತೆಗೆಲ್ಲ ಚೆನ್ನಾಗಿದ್ದರು ಮತ್ತು ಫ್ರೆಂಡ್ಸ್ ಜೊತೆಗೆಲ್ಲ ಚೆನ್ನಾಗಿದ್ದರು ಅಂತ ಹೇಳ್ತಾ ಇದ್ದೀರಿ.
ಹೌದು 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 ಹೌದು.
ಹ್ಞೂ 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 ಹ್ಞೂ. ಬೇರೆ ಏನಾದರೂ ಈ ರೀತಿ ಏನಾದರೂ ಗಲಾಟೆಗಳು ಆ ರೀತಿಗೆ ಏನಾದರೂ ಹೋಗ್ತಾ ಇದ್ರ ಮೊದಲು ಏನಾದರೂ ಆ ಆ ಥರ ಆಗಿರೋದು ಇದೆಯಾ ಏನಾದರೂ?
ಆ ಆ ಥರ ರೂಮರ್ಸ್ ತುಂಬಾ ಆಗಿದೆ. ಅವನ ಶಾಲೆಯಲ್ಲಿ ಗಲಾಟೆ, ಅವನ ಕಾಲೇಜಲ್ಲಿ ಗಲಾಟೆ ಆಗಿದೆ ಅಂತ ರೂಮರ್ಸ್ ಎಲ್ಲ ಬಂದಿತ್ತು.
ಹ್ಞೂ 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 ಹ್ಞೂ
ಬಟ್ ಅದು ಹೊರಗಡೆ ಏನೋ ಏನಾದ್ರೂ ಆಗಿರ್ಬೋದು ಪಬ್ಲಿಕ್ ಪಬ್ಲಿಕ್ ಪ್ಲೇಸ್ ಅಲ್ಲಿ.
ಹ್ಞೂ
ಮತ್ತೆ ಇವರು ಇನ್ವೆಸ್ಟಿಗೇಟ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಪೊಲೀಸ್ ಅವರಿ ಅವರ ಹೇಳುವ ಪ್ರಕಾರ ಅಂತದ್ದು ಏನು ಆಗ್ಲಿಲ್ಲ.
ಹಾಂ ಹ್ಞೂ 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 ಹ್ಞೂ
ಅಂದ್ರೆ ರಿಲೇಟೆಡ್ ಟು ಕಾಲೇಜ್ ಎಂತ ಸಹ ಆಗ್ಲಿಲ್ಲ.
ಹ್ಞೂ ಹ್ಞೂ ರಿಲೇಟೆಡ್ ಟು ಅಂದರೆ ಸಂಬಂಧಪಟ್ಟಾಗೆ ಕಾಲೇಜಿಗೆ ಸಂಬಂಧಪಟ್ಟಂತೆ ಏನಾಗಲಿಲ್ಲ ಅನ್ನೋದು.
ಕಾಲೇಜಿಗೆ ಸಂಬಂಧಪಟ್ಟ ಸ್ಟೂಡೆಂಟ್ಗೆ ಸಂಬಂಧಪಟ್ಟಾಗಿ ಎಂತ ಸಹ ಆಗ್ಲಿಲ್ಲ. ಅದು ಹೊರಗಡೆ ಆಗಿರ್ಬೋದು ಪಬ್ಲಿಕ್ ಪ್ಲೇಸ್ ಅಲ್ಲಿ.
ಓಕೆ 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 ಹ್ಞೂ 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 ಆ ಥರ ಮಾಡಿದ್ದಾರೆ ಸರ್.
ಅದು ರೂಮರ್ಸ್ ಆಗಿದೆ, ಲಿಂಕ್ ಮಾಡಿ ಬಿಟ್ಟಿದ್ದಾರೆ ಎಲ್ಲ.
ಈಗ ಏ ಅವ್ರ ತಾಯಿ ಏನು ಹೇಳ್ತಾ ಇದ್ದಾರೆ ಸರ್?
ಹಾ.
ನೀವು ಭೇಟಿಯಾರು ಕೊಟ್ಟರಾ ಮನೆಗೆ ಹೋಗಿದ್ರಾ ನೀವು ಅವ್ರ ಮನೆಗೆ, ತಾಯಿ ಮತ್ತು ತಂದೆ?
ಯಾರ ಮನೆಗೆ?
ಇವ್ರ ಜೊತೆಗೆ ದಿಗಂತ್ ಅವರ ತಾಯಿ ಮತ್ತು ತಂದೆ ಜೊತೆಗೆ ಮಾತಾಡಿದ್ರಾ ಏನ ಏನಾದರೂ?
ನಾನು ಒಟ್ಟಿಗೆ, ನಾವು ಸೇಮ್ ಮನೆಯಲ್ಲಿ ಇರುದು.
ಒಂದೇ ಮನೆಯಲ್ಲಿರುವಂಥದ್ದು. ಆದರೆ ನೀವು ಕೆಲಸಕ್ಕೆ ಮುಂಬೈಗೆ ಹೋಗ್ತಾ ಇರೋದಾ?
ಹೌದು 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 ಹೌದು.
ಓಕೆ, ಈ ಮಾತಾಡಿದರೆ ಮತ್ತೆ ಈ ಘಟನೆ ಆದಮೇಲೆ ಬಂದು ಭೇಟಿಯಾಗಿ ಎಲ್ಲ?
ನಾನು ನಾನು ಬಂದ ತಕ್ಷಣ ಅವನ ತಮ್ಮ ಇದ್ದಾನೆ, ಅವನ ಪ್ರೈವೇಟ್ ಆಗಿ ಕರೆದು ಬಿಟ್ಟು ಎಲ್ಲ ಕೇಳಿದ್ದೇನೆ, ಹೇಗೆ ಏನಾದ್ರೂ ಟೆನ್ಷನ್ ಅಲ್ಲಿ ಇದ್ನಾ, ಎಲ್ಲ ಸತ್ಯನ ಹೇಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವನ ತಮ್ಮ ಏನಿದ್ರೆ ಹೇಳ್ಬೇಕು ನನಗೆ, ಅಂತದ್ದು ಎಂತ ಸಹ ಆಗ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರ ಮಧ್ಯೆ ಸಹ ಎಂತ ಸಹ ಆಗ್ಲಿಲ್ಲ.
ಓಕೆ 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 ಹಾಂ ಓಕೆ, thank you sir ತಮ್ಮೆಲ್ಲ ಮಾಹಿತಿಗಾಗಿ.
ಹಾ,
Okay okay.
okay okay, thank you sir. Okay okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.